ಮಾಜಿ ಮುಖ್ಯಮಂತ್ರಿ sm krishna ಅವರು ವಿಧಿವಶರಾಗಿದ್ದಾರೆ. ಹೀಗಾಗಿ ಅವರ ಹುಟ್ಟೂರಾಗಿರ್ತಕ್ಕಂಥ ಸೋಮನಹಳ್ಳಿಯಲ್ಲಿ ಅವರ ಅಂತಿಮ ವಿಧಿವಿಧಾನಕ್ಕೆ ಈಗಾಗಲೇ ತಯಾರಿಯನ್ನ ಮಾಡಿಕೊಂಡಿರುವಂತದ್ದು. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಆ ಒಂದು ಜಾಗಕ್ಕೆ ಆಗಮಿಸ್ತಾ ಇದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನ ಮಾಡ್ತೀನಿ. sm krishna ಅವರು ಸಾಕಷ್ಟು ಊರಿಗೆಲ್ಲ ಬರ್ತಾ ಇದ್ರು, ಎಲ್ಲರ ಜೊತೆ ಒಡನಾಟವನ್ನ ಇಟ್ಕೊಂಡಿದ್ರು. ನೀವು ಗ್ರಾಮಸ್ಥರಾಗಿ ಏನ್ ಹೇಳ್ತೀರಿ?
ಅಪರೂಪ ದೇಶ ಕಂಡ ರಾಜಕಾರಣಿ, ಮರೆಯಲಾಗದ ಮಾಣಿಕ್ಯ. ನಾಯಕರನ್ನ ಹೇಗೆ ಬೆಳೆಸಬೇಕು ಅಂತೇಳಿ, ಕಾರ್ಯಕರ್ತರನ್ನ ನಾಯಕರನ್ನಾಗಿ ಹೇಗೆ ಮಾಡಬೇಕು ಅಂತೇಳಿ ಅವ್ರು ನೋಡಿ ಇವತ್ತಿನ ನಾಯಕರು ಕಲಿಬೇಕಾಗುತ್ತೆ ಬಾಕಾಗಿ. ಇವತ್ತು ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದೆ. ಈ ಒಂದು ಜಾಗಕ್ಕೆ ಒಂದು ಲಕ್ಷ ಜನ ಬರುವಂಥ ನಿರೀಕ್ಷೆ ಕೂಡ ಇದೆ. ಎಲ್ಲ ವ್ಯವಸ್ಥೆನೂ ಮಾಡಿದ್ದಾರೆ. ನಾನು ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಾವು ಕೂಡ ನಿನ್ನೆಯಿಂದ ಅವ್ರ ಜೊತೆಯಲ್ಲೇ ಇದ್ದು ಕೆಲಸ ಕೂಡ ಮಾಡಿದ್ದೀವಿ. ಎಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ.
ಸರ್, ರಾಜಕೀಯ ಅಂತ ಬಂದಾಗ sm krishna ಅವರು ಅವ್ರಿಗೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಇರುವಂಥದ್ದು, ಯಾವುದೇ ಹಗರಣ ಆಗಿ ಇವತ್ತಿನ ರಾಜಕಾರಣವನ್ನ ನೋಡಿದ್ರೆ, ದಿನನಿತ್ಯ ಟಿವಿಗಳನ್ನ ನೋಡಿದ್ರೆ ಹಗರಣಗಳ ಒಂದಾದ್ಮೇಲೆ ಒಂದು ಬರುವಂಥದ್ದು. ಆದ್ರೆ sm krishna ಅವರು ಇದುವರೆಗೂ ಕೂಡ ಆ ರೀತಿಯಾದಂಥ ಯಾವುದೇ ಒಂದು ಕಪ್ಪು ಚುಕ್ಕೆಯನ್ನ ಹೊಂದಿಲ್ಲದೆ ಇರುವಂಥದ್ದು. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಇವತ್ತಿನ ರಾಜಕಾರಣಿಗಳು ಕೂಡ ಅವ್ರನ್ನ ನೋಡಿ ಕಲಿಬೇಕು ಸರ್. ಅವರ ಒಂದು ಭ್ರಷ್ಟಾಚಾರ ಮುಕ್ತ ಆಡಳಿತ, ಅವರು ಕೊಟ್ಟಂಥ ಕೊಡುಗೆಗಳು, ಬೆಂಗಳೂರಿಗೆ ಮಾಡಿದಂಥ ಕೆಲಸ, ರಾಜ್ಯಕ್ಕೆ ಮಾಡಿದಂಥ ಕೆಲಸ, ರಾಷ್ಟ್ರ ರಾಜಕಾರಣದಲ್ಲಿ ಅವರು ಮಾಡಿದಂಥ ಕೆಲಸಗಳು, ಇವತ್ತಿನ ರಾಜಕಾರಣ ಅವ್ರನ್ನ ನೋಡಿ ಕಲಿಬೇಕು ಮತ್ತು ಮಾದರಿ ಕೂಡ ಆಗಬೇಕು ಅಂತ ನಾನು ಹೇಳ್ತೀನಿ ಸರ್.
ಸರ್, ನೀವೇನ್ ಹೇಳ್ತೀರಿ ಸರ್? sm krishna ಅವರು ನಮ್ಮ ಜೊತೆಗಿಲ್ಲ ಈಗ.
ಸರ್, ಈಗ ಅವರು ನಮ್ಮನ್ನು ಅಗಲಿ ನಮಗೆ ತುಂಬ ನೋವನ್ನು ಉಂಟು ಮಾಡಿದ್ದಾರೆ, ನಮಗೆಲ್ಲ ನೋವು ತಂದಿದೆ. ಮತ್ತು ಅವರು ರಾಜಕಾರಣದಲ್ಲಿ ನಿಷ್ಠಾವಂತ ರಾಜಕಾರಣಿ. ನಮ್ಮ ಇಡೀ ಮಂಡ್ಯ ಜಿಲ್ಲೆಯಲ್ಲಿ, ಅದು ಮದ್ದೂರು ತಾಲೂಕಿನಲ್ಲಿ ಹೆಮ್ಮೆ ಪಡುವಂಥ ವಿಷಯ ಇದು. ಮತ್ತು ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣದ ಟೈಮಿನಲ್ಲಿ ಅವರು ಒಳ್ಳೆ ಕೆಲಸ ಮಾಡಿ ಅವರನ್ನು ಬಿಡುಗಡೆಗೊಳಿಸಿದ್ದಾರೆ. ಮತ್ತು ಒಳ್ಳೊಳ್ಳೆ IT BT ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ಬೆಂಗಳೂರಲ್ಲಿ ಫ್ಲೈಓವರೇ ಆಗಲಿ, ಮತ್ತು ತೂಗು ಸೇತುವೆನೇ ಆಗಲಿ, ಮತ್ತು ಇನ್ನು ಮತ್ತೊಂದು ಹಲವು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.
ನೀವು ಯಾವ ಊರವರು, ನಿಮ್ಮ ಗ್ರಾಮಕ್ಕೆ ಏನ್ ಮಾಡಿದ್ದಾರೆ?
ನಮ್ಮ ತಾಲೂಕು, ನಮ್ಮ ಜಿಲ್ಲೆಗೂ ಒಳ್ಳೆ ಕೆಲಸಗಳ ಕಾರ್ಯಗಳನ್ನು ಮಾಡಿದ್ದಾರೆ ಸರ್. ನಾವು ಇದೇ ಮದ್ದೂರಿನವರಿಗೆ, ಮದ್ದೂರು ತಾಲೂಕಿಗೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರೊಬ್ಬ ನಿಷ್ಠಾವಂತ ರಾಜಕಾರಣಿ ಸರ್.
ನೀವೇನ್ ಹೇಳ್ತೀರಿ?
ಸಾಹೇಬರು ಕರ್ನಾಟಕ ರಾಜ್ಯ ಕಂಡ ಕೆಲವೇ ಸಜ್ಜನ ರಾಜಕಾರಣಿಗಳಲ್ಲಿ ಒಬ್ಬರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಬೆಂಗಳೂರಿಗೆ ಇವತ್ತಿನ ರೆವಿನ್ಯೂ ಏನು ಜನರೇಟ್ ಆಗ್ತಾ ಇದೆ IT BTನಲ್ಲಿ, ಮೂಲಕರ್ತರು ಮತ್ತು ನ್ಯಾಷನಲ್ ಹೈವೇ ಆಗಿರ್ಬೋದು, ಮತ್ತು ಬಿಸಿಯೂಟ ಆಗಿರ್ಬೋದು, ಒಂದು ಒಳ್ಳೆ ಮೂಲಭೂತವಾದ ಸೌಕರ್ಯಗಳನ್ನು ಏನು ಮಾಡಬೇಕು ರಾಜ್ಯದ ಜನತೆಗೆ ಆ ಬೇಸ್ಮೆಂಟ್ ಹಾಕೊಟ್ಬಿಟ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇವತ್ತು ಕಳ್ಕೊಂಡಿದ್ದೀವಿ, ನಮ್ಮ ಊರಿನವರು ಮತ್ತು ರಾಜ್ಯದವರು ದುಃಖ ತಪ್ತರಾಗಿದ್ದೀವಿ ಸರ್.
ನೀವೇನು ಹೇಳ್ತೀರಿ?
ನಮ್ಮ ಕರ್ನಾಟಕದ ನಂಬರ್ ಮುಖ್ಯಮಂತ್ರಿ ಅಂದರೆ ನಮ್ಮ sm krishna. ನಮ್ಮ ಮದ್ದೂರು ಕ್ಷೇತ್ರಕ್ಕೆ ಅವ್ರು ಮಾಡಿದಂಥ ಅಪಾರ ಕೊಡುಗೆಗಳಿವೆ. ಅದನ್ನು ಈಗಿನ ಜನರೇಷನ್ಗಳು ತಿಳ್ಕೊಳ್ಳಿಲ್ಲ, ಆಗಿನ ಜನರೇಷನ್ಗಳಲ್ಲಿ ತಿಳ್ಕೊಂಡಿದ್ರು. ಸ್ತ್ರೀಶಕ್ತಿಗಳು, ಕಾಲೇಜು ಸ್ಕೂಲ್ಗಳು, ಹಳೆ ಸ್ಕೂಲ್ಗಳು ಎಲ್ಲ ಭಾಳ ಉದ್ಘಾಟನೆಗಳಲ್ಲಿ ಮಾಡಿದರು ಅವ್ರ ಫೀಲ್ಡಲ್ಲಿ. ಆಗ ಬರಗಾಲ, ರಾಜ್ಕುಮಾರ್ ಹಗರಣ ಇವೆಲ್ಲನೂ ಸಹಿಸಿ ಕರ್ನಾಟಕದ ನಂಬರ್ 1 ಮುಖ್ಯಮಂತ್ರಿ ಅಂತ ಸ್ಥಾನಕ್ಕಾಗ ನಮ್ಮ sm krishna ಅವರು.
sm Krishnaji ಅವರು ನಮ್ಮ ತಂದೆ ಮತ್ತು ನಮ್ಮ ಅಜ್ಜಿ ಇಬ್ಬರು ಅವರ ಅಭಿಮಾನಿಗಳು. ನಮ್ಮ ತಂದೆ ನಮ್ಮ ಅಜ್ಜಿ ಇಬ್ಬರೇ ಅವ್ರಿಗೆ ಬಾವುಟ ಕಟ್ತಿದ್ರು ನಮ್ಮೂರಿನಲ್ಲಿ, ನಮ್ಮ ತಂದೆ ತಾಯಿ ಮೊದಲನೇ ಚುನಾವಣೆಯಲ್ಲಿ. ಅವತ್ತಿನಿಂದ ಇವತ್ತವರೆಗೂ ನಾವು sm krishna ಅವರ ಅಭಿಮಾನಿಗಳಿಗೆ ಉಡ್ಕೊಂಡಿದ್ದೀವಿ. sm krishna ಅವರು ಬಡವರಿಗೆ ಆಗಿ ಹಲವು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಮಕ್ಕಳಿಗೆ ಅನ್ನದಾಸೋಹ ಅಂತ ಅಂದ್ಬಿಟ್ಟು ದಾಸೋಹ ಕಾರ್ಯಕ್ರಮ ಮಾಡಿದ್ದಾರೆ. ಅವರು ಅಜರಾಮರ ಉಳಿತಾರೆ, ಅವ್ರ ಹೆಸರು ಇರುತ್ತೆ ಅಷ್ಟು. ನಮ್ಮ ಅಜ್ಜಿ ಹೇಳ್ತಿದ್ರು, ಕೃಷ್ಣವ್ರು ನಾ ಚಿಕ್ಕ ಮಕ್ಳಿದ್ದಾಗ ನಮ್ದಿರ ಅಣ್ಣಂತ 3 ಜನ ಗಂಡು ಮಕ್ಳು, ಇಬ್ರು ಹೆಣ್ಮಕ್ಳು, ಅವರೆಲ್ಲರೂ ಕರ್ಕೊಂಡು ನಮ್ಮ ತಂದೆ ಏನು ಮಾಡೋರು ಅಂದ್ರೆ, ಯಾವ ಊರ್ಗಾರು ಗಣಸ್ ಬಂದ್ರೆ ನಮ್ಮನ್ನು ಕರ್ಕೊಂಡೋಗಿ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಅಂತ ನಮ್ಮ ಅಜ್ಜಿ ಪರಿಚಯ ಮಾಡಿಸ್ಕೊಡ್ತಿದ್ರು sm ಕೃಷ್ಣವ್ರನ್ನ. ಅದನ್ನ ಈಗ ಸ್ವಲ್ಪ ದಿವಸದಲ್ಲಿ ನಾನು ಯಾವುದೋ ಒಂದು ಫಂಕ್ಷನ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಹೋಗಿ ಹೇಳಿದ್ರೆ, ಆರಾದ್ರಿ ಮಗನ ಖುಷಿ ಆಯ್ತಪ್ಪ ನೀನು ನೋಡಿ ಅಂತ ಮಾತಾಡ್ಸಿದ್ದು. ಅಷ್ಟು ಸೌಜನ್ಯತೆ ಇತ್ತು ಅವ್ರಿಗೆ. So I am helpness. ಹೌದು ಹೌದು. ಯಾಕೆಂದ್ರೆ ನಾವು ಬಡ ಕುಟುಂಬದಲ್ಲಿದ್ರು ನಮ್ಮನ್ನು ಗುರುತಿಸ್ತಿದ್ರು sm krishna ಅವರು. ನಮ್ಮ ತಂದೆ ಆಗಲಿ ನಮ್ಮ ಅಜ್ಜಿನೇ ಆಗಲಿ, ನೀನು ನನ್ನ ಯಾರು ನಿಮ್ಮ ಊರಿನಲ್ಲಿ ಯಾರು ಬಾವುಟ ಕಟ್ತಿಲ್ಲಪ್ಪ, ನೀವಿಬ್ಬರೇ ಕಟ್ಟಿದ್ರಿ ಅಂತ ಯಾವಾಗಲೂ ನಾನು ಕರ್ಕೊಂಡು ಅವ್ರ ಮನೆಗೆ ಹೋಗಿದ್ದಾಗೆಲ್ಲ ಹೇಳಿದ್ದಾರೆ, ಸುಮಾರು ಸರಿ ಹೇಳಿದ್ದಾರೆ. ನಾನು ಮಾತಾಡ್ತಿದ್ದಾಗ ಹಿಂಗೆ ಹಿಂಗೆ, ಓ ನಿಮ್ಮಪ್ಪ ಕೆಲಸ ಮಾಡ್ತೀರ, ನಿಮ್ಮ ಅಜ್ಜಿ ಅಯ್ಯೋ ಗಂಡೇದೆ ಕಣಪ್ಪ, ನಿಮ್ಮ ಅಜ್ಜಿ ಒಬ್ಬಳೇ ನಿಂತ್ಕೊಂಡು ಬಾವುಟ ಕಟ್ಟಿಲ್ಲ ಕಣಪ್ಪ ಅಂತೆಲ್ಲ ಮಾತಾಡಿದ್ದಾರೆ ನನ್ನ ಜೊತೆ. ಖುಷಿಯಾಗಿದೆ. ಆದರೆ ಇವತ್ತು ಓಕೆ ಓಕೆ ಹೌದು ಹೌದು.
ಸೊ ಇದು ಏನು ಇವತ್ತು ಏನು ಅಂತ್ಯಕ್ರಿಯೆ ನಡೆಯುತ್ತೆ, ಆ ಜಾಗಕ್ಕೆ ಗ್ರಾಮಸ್ಥರು ಅಂದ್ರೆ ಸ್ಥಳೀಯರು ಆಗಮಿಸ್ತಾ ಇರುವಂತದ್ದು. ಆಗಮಿಸಿ ಇಲ್ಲಿ ಅವರ ನೆನಪುಗಳು ಅಂದ್ರೆ ಭಾವುಕ ಮಾತುಗಳನ್ನ ಹಾಡ್ತಾ ಇರುವಂತದ್ದು. ಅವರ ಅಗಲಿಕೆ ಅವರಿಗೆ ಸಾಕಷ್ಟು ನೋವನ್ನ ಕೊಡ್ತಿದೆ ಅನ್ನುವಂಥ ಮಾತನ್ನ ಅವರು ನಮ್ಮ ಮುಂದೆ ತೋಡ್ಕೊಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಚಂದ್ರಕಾಂತ್ ಜೊತೆ ಸುನಿಲ್ ಗೌಡ, News 18.